ಏಳೋ ಮೇಲೆ ಇನ್ನು ಬಾಗೋವರೆಗೆ ಬೆನ್ನು ಕೇಳೋ ನ್ಯಾಯ ಇನ್ನು ನೆಲವೇ ನಮಗೆ ಹೊನ್ನು ಬಾಡೋದು ನಾವು ಕೆಲ ಕಾಲ ಇಡಿಬೇಡ ಕಣಿಯ ಕೈಕಾಲ ಸುಖದ ಹಳೆಯ ಕನಸು ಮಾಡೋ ಇಂದು ನನಸು ವಿಜಯ ವೀರ್ಯ ಸೂರ್ಯ ಹಿಂದೆ ಇರಿಸು ಕೈಗೆತ್ತಿಕೊಳ್ಳು ನಗ ಬಿಲ್ಲು ಪೂಳಕ್ಕೆ ನುಕ್ಕಿ ನೀ ನಿಲ್ಲು ರೈತ ನೀನೆ ದೇಶ ರೈತ ನೀನೇ ದೇಶ ರೈತ ನೀನೇ ದೇಶ ನಿನ್ನ ಕಾಯಕ ಮೆಚ್ಚುವ ಐಷಾ ಚಾಲೂ ಮಾಡಕ್ಕೆ ಪರ್ಮಿಷನ್ ಕೊಡ್ತು ನಮ್ಮ ಘೋಷಣೆ ಆದ ಮೇಲೆ ಯಾರಾದರೂ ಉಡಾಡತನ ಮಾಡಿ ಕಾರ್ಖಾನೆ ಚಾಲು ಮಾಡುವುದು ತಾವು ಏನಾರೂ ತಿಕ್ಕಿಸುವಂಥ ಕೆಲಸ ಏನಾದರೂ ಮಾಡ್ರಿ ಈ ನನ್ನ ರೈತ ದೇವರ ಹೊಳಪ್ಪ ಅಂದ್ರೆ ರಿಪೇರಿ ಮಾಡ್ತಕ್ಕಂಥ ಕೆಲಸ ಆಗ್ತೈತಿ ಅದಕ್ಕಾಗಿ ದಯವಿಟ್ಟು ಕಾರ್ಖಾನೆ ಮಾಲೀಕರಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ ನೀವು ಕೂಡ ಇನ್ನು ಎರಡು ಮೂರು ದಿವಸ ಶಾಂತಿ ಇರ್ಬೇಕು ಸರ್ಕಾರದ ಜೊತೆ ಹೊಂದಾಣಿಕೆಯಾಗಿ ನಾವು ಏನು ರೇಟ್ ಕೇಳಿದ್ದು ಹೊಂದಾಣಿಕಾಗಿ ರೇಟ್ ಒಪ್ಕೊಂಡ ಇಲ್ಲಿ ಬಂದು ಘೋಷಣೆ ಆಗ್ಬೇಕು ಘೋಷಣೆ ನಾವು ತೀರ್ಮಾನ ಮಾಡಿ ಚಾಲು ಪಾತ್ ಹೇಳಿದ್ವಿ ಅಂದ್ರೆ ಚಾಲು ಅಕ್ಕವ ನೀವ್ ಹೇಳ ಉಡಾಳ್ತ ಮಾಡಿದ್ರೆ ನೂರು ಪಟ್ಟ ಲಕ್ಷಾಂತರ ರೈತರ ದೇವರು ರೆಡಿ ಆಗಿದಾವ ಅದಕ್ಕಾಗಿ ಅದು ಬೇಡ ನಾವು ತಾಳ್ಮೆ ಕಳ್ಕೋಬಾರ್ದು ದಯವಿಟ್ಟು ಕೈ ಮುಗಿದು ವಿನಂತಿ ಮಾಡ್ತಾ ಇದೀವಿ ಮಹಾರಾಷ್ಟ್ರ ಕೂಡ ಕಬ್ಬನ್ ಕೂಡ ಈ ಕೂಡ ಬಂದಿಟ್ಟು ಅಲ್ಲಿ ಕೂಡ ರಾಜೀವ್ ಶೆಟ್ಟಿ ಸಾಹೇಬ್ರು ಯಾರು ಕೂಡ ಕಬ್ಬು ಕಳಿಸ್ಬಿಡ್ರಿ ಅಲ್ಲಿ ಕೂಡ ರೇಟ್ ಅವ್ರಿಗೆ ಒಂದಾಗ ಫಿಕ್ಸ್ ಆಗಿಲ್ಲ ಅಹದ ಜೊತೆ ಬಹುಶಃ ಹೆಚ್ಚ ಕಡಿಮೆ ಅಲ್ಲಿ ನಡುವತ್ತೆ ನೀವು ಹೋರಾಟ ಮಾಡುದ್ರ ಮಹಾರಾಷ್ಟ್ರ ಅವ್ರಿಗೆ ಮತ್ತೆ ಐವತ್ತು ರೂಪಾಯಿ ಜಾಸ್ತಿ ಸಿಕ್ಕತ್ತೆ ನಾವು ನಾವ್ ತಮ್ಮ ಇದ್ದಂಗ ರಾಜು ಶೆಟ್ಟಿ ಸಾಹೇಬರು ನಾಮ ಇಲ್ಲಿ ಯಾಕಂದ್ರ ಆ ವಿಷಯ ನಾವ್ ಈಗಿಡ್ತು ಈ ವಿಷಯ ಇಟ್ಟ ರೈತರು ಲಾಭ ಮಾಡ್ತಕ್ಕಂಥದ್ದು ಇವತ್ತು ನಿಮ್ ಸೇವೆ ಮಾಡಕ್ ಅವಕಾಶ ಮಾಡಿ ನಮ್ಮ ಪ್ರಾಣ ಒತ್ತಿಟ್ಟಿನ ಸೇವೆ ಮಾಡಿ ಎರಡು ಭರವಸೆ ದಿವಸ ಇಡುದು ನಿಂದು ಕೂಡ ಮಂತ್ರಿ ಹೋದ ಗೌರವ ಕೊಡ್ಲಿಲ್ಲ ಹೌದು ಇವತ್ತು ಬಂದಾಗ ಗೌರವ ಕೊಡ್ಲಿಲ್ಲ ನಾವ್ ಕೊಟ್ಟು ಕೊಟ್ಟುನು ಆಗ್ಲಿಲ್ಲ ಅಂದ್ರೆ ಒಂದು ಬಾರಿ ಬರೀನ್ರಿ ಅದಕ್ಕಾಗಿ ದಯವಿಟ್ಟು ತಾಳ್ಮೆ ಇರ್ಲಿ ಯಾಕಂದ್ರೆ ನೋಡ್ರಿ ನಮಗ ತಾಳ್ಮೆ ಎಷ್ಟೈತಿ ನೀವು ಇದೇ ಗಾಡಿ ಹಿಂಬಾಲ್ ನಾ ಆ ಗಾಡಿ ಹೋತ ಇಲ್ಲಾಂದ್ರ ಮರ್ಯಾದ ಏ ಅಣ್ಣ ಬಳ್ಳ ಬೇಡಪ್ಪ ನಾನು ಸಂದೇಶ ಕೊಟ್ಟಾಯ್ತು ಯಾರು ಕಾರ್ಖಾನೆ ಚಲೋ ಮಾಡಂಗಿಲ್ಲ ಯಾರು ಚಲೋ ಮಾಡ್ರಿ ನಾಳೆ ನಾನು ಬಂದ್ ಮಾಡಿಸ್ತೇನೆ ನೋಡ್ರಿ ಸೊಣ್ಣಪ್ಪ ಪೂಜಾರಿ ಅವರು ಮತ್ತೆ ಶಶಿಕಾಂತ್ ಗುರುಜಿ ಅವರು ಏನ್ ಹೇಳಿದಾರ ಎರಡ್ ದಿನ ಅವಕಾಶ ಕೊಟ್ಟು ನೋಡೋಣ ನೋಡೋಣ ಒಂದ್ ಎಳಕ ಅವ್ರು ಏನಾರು ಉಡಾಪಿ ಉತ್ತರ ಕೊಡಾಕೈತ್ರು ನಮ್ ಬೇಡಿಕೆಗೆ ಇರೈಸುದಿಲ್ಲ ಅಂದ್ರ ಮುಂದಿನ ಹತ್ತನೇ ತಾರೀಕ ದಿನ ನಾವ್ ನಾವ್ ಏನ್ ಮಾಡ್ಬೇಕಲ್ಲ ಕೋಟಿ ಜನ ಸೇರ್ಕಿಸಿಂದ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡೋಣ ಅಂತೇಳಿ ಈಗಾಗಲೇ ನಮ್ಮ ರೈತ ಸಂಘದ ಅಧ್ಯಕ್ಷರ ಚುನಪ್ಪ ಪೂಜಾರಿ ಅವರು ತಿಳಿಸಿದಾರ ಅದೇ ರೀತಿ ಈ ಹೋರಾಟ ನಾಳಿನ ಮುಂದುವರಿತೈತಿ ನಾಳೆ ಇದಕ್ಕೆ ಹೆಚ್ಚಿನ ಜನತೆ ಜನ ಬರ್ಬೇಕ ಯಾಕಂದ್ರೆ ಇದು ಮುಖ್ಯಮಂತ್ರಿಗೆ ಸಂದೇಶ ಹೋಗ್ಬೇಕಾಗೈತಿ ಹೋಗೈತೆ ಆದ್ರೆ ಇನ್ನು ಹೆಚ್ಚಿನ ರೀತಿ ಮೈತ್ರಿ ಎಲ್ಲಾ ಕಿಸಿಂದ ಇದನ್ನ ಮಾಡಿದಂದ್ರೆ ನಾ ಅವ್ರಿಗೆ ಸರ್ಕಾರಕ್ಕಾಗಿ ನಡಕ್ ಹುಟ್ಟೈತೆ ಇಲ್ಲಿ ಗುರ್ಲಾಪುರ ಮಾದರಿ ಏನೇ ಹೋರಾಟ ಏನ್ ಆಗೈತಿ ಬಾಳ ಯಶಸ್ವಿ ಆಗತೈತಿ ಎಲ್ಲಾರು ನೀವು ತಾಳ್ಮೆ ಕಡ್ಕೊಂಡ ಯಾಕಂದ್ರ ಇವ್ರ ಮೇಲೆ ವಿಶ್ವಾಸ ಕಿಸಿಂದ ಎಲ್ಲಾರು ಬಂದಾರೆ ನಿಮಗೂ ಯಾವ್ದೇ ರೀತಿ ಅನ್ಯಾಯ ಆಗಲ್ದಂಗ ಇವ್ರ ಚುನಾವಣಾ ಮತ್ತು ಶಶಿಕಾಂತ್ ಗುರುಜಿ ಅವ್ರ ನೋಡ್ಕೊಳತ್ತಾರ ಅವ್ರ ಮಾತಿಗೂ ಗೌರವ ಕಟ್ಟಕಿಂದ ಅವ್ರ ಮಾತ ಸರ್ಕಾರದವ್ರು ಬಂದಾರ ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್ ಅವ್ರು ಬಂದಾರ ಅವ್ರ ನಾವು ಮಾಡಿದ ಮಂತ್ರಿ ಇದಾರ ಯಾರ ಯಾರಲ್ಲ ಈ ಸಲ ನೋಡಲು ಈಗ ಕೊಟ್ಟ ಸ್ಪಾಟ್ ಕೊಡದಕ್ಕ ಮಾಡದ ಬಿಲ್ ಮಾಡಿದ ಐತಿ ಅವ್ರದ್ದು ಮುಂದಿನ ಶನಿವಾರ ಬರಿದ್ರೆ ಕೈಯಾಗೈತೆ ಯಾಕಂದ್ರ ಈಗ ಫ್ಯಾಕ್ಟ್ರಿ ಮಾಲಕರು ಏನ್ ಮಾಡತ್ತಾರ ಉಡಾಯ್ಪು ಉತ್ತರ ಕೊಡತಾರ ಅವ್ರಿಗೂ ಒಂದ್ ಸ್ವಲ್ಪ ಅವರು ಎಲ್ಲಾರು ಜೋಡಿ ಮಾತಾಡ್ಬೇಕೈತೆ ಅದಕ್ಕಾಗಿ ಅವ್ರ ಒಂದಿನದಾಗ ನಾಳೆ ನಾಳೆ ಟೈಮ್ ಕೊಟ್ಟಾರ ಆ ಟೈಮ್ಗೆ ಏನಾರ ನಮ್ಮ ಬೇಡಿಕೆ ಹಿರಿಯದ ಹತ್ತನೇ ತಾರೀಕು ಏನ್ ಅನ್ನೋದು ರೈತರು ಇದಕ್ಕೆ ಹೆಚ್ಚಿನ ಪ್ರಮಾಣದಾಗ ಕೋಟೆ ಕೋಟಿ ಗಂಟಲೆ ಮಂದಿ ಸೇರಿಕಿಂದ ರಾಷ್ಟ್ರೀಯ ಹೆದ್ದಾರಿ ಹಾಕ ಎಲ್ಲ ಬಂದ್ ಮಾಡಿಬಿಡೋನು ಎಲ್ಲ ಮನೆಯಾಗ ಹ್ಯಾಂಡ್ರ ಮಕ್ಕಳ ಎಲ್ಲಾರನೂ ಕರ್ಕೊಂಡು ಹೋಗೋಣ ದನಗೋಳ ಗಿಣಗೋಳ ಎಲ್ಲಾ ತಗೊಂಡು ಹೋಗೋಣ ರಾಷ್ಟ್ರೀಯ ಹೆದ್ದಾರಿ ಕೇಳಿ ಏನಕ್ಕ ಒಂದು ವಕ್ರ ರೈತರ ಸೋಲು ಬೇಕಾರ ಒಂದು ಸರ್ಕಾರ ಕೆಡಿಬಿಡೋಣ ಬಿಡು ಎಲ್ಲಾರು ಕೂಡ